ಒಂದು ಮೂವತ್ತು ಮರಿ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿನ ಸೇಲ್ ಆಗ ನೋಡ್ರಿ. ದಿಡಪರವು ಇಲ್ಲಿ ಫಾರ್ಮ್ ಅವ್ರು ಇದಾರಲ್ಲ, ಇವ್ರು ತಂದಾರ ನೋಡ್ರಿ. ಎಲ್ಲ ದೊಡ್ಡ ಸೈಜಿಂದ ಒಳ್ಳೆ ಕ್ವಾಲಿಟಿ ಮರಿ. बारह बारह हजार से सेल हुए देखो. थर्टीन ये तीस बच्चे हैं, बारह बारह बच्चे से पूरे एक नंबर माल है, ಕ್ವಾಲಿಟಿ ಗಿಲಿಟಿ में. ಫ್ರೆಂಡ್ಸ್, ಇವತ್ತು Harihar ಮಾರ್ಕೆಟಿಗೆ ಬಂದೆ ನೋಡ್ರಿ. Harihar ಮಾರ್ಕೆಟ್ ಮರಿ ಭಾಳ ಚೆನ್ನಾಗಿ ಬಂದ ಇವತ್ತು, ಭಾಳ ಮರಿ ಬಂದಾವ. ಆಗ್ಲೇ ಬರ್ತಡೇ ಆಗ್ಬಿಟ್ಟಿತ್ತು ಬೆಳಗ್ಗೆ ಬೆಳಗ್ಗೆ ದಿಳಪುರದ. ಎಲ್ಲ ಖಾಲಿ ಮಾಡಾರ ಆಗ್ಲೇ.
ಹದಿನಾರುವರೆ ಕೊಡ್ತೀಯ?
ಹದಿನಾರುವರೆ, ಇವ್ರದ್ದು ಹನ್ನೆರಡು.
ಏಟ್ ಹೋಯ್ತಣ? ಯಾಕೆ ಕಸ್ಕಂತೀನಿ ನೀನು? ಇದಣ್ಣ
ಹೊಸ ಗಿರಾಕಿ.
ಏಣ ಹದಿನಾರು ಹದಿನಾರುವರೆ ಹೇಳಿದೆ ವ್ಯಾಪಾರನ. ಹೆಂಗ್ ಹೋಯ್ತಿ ಅಂದೆ ಹನ್ನೊಂದಕ್ಕಂತ ಕೇಳ. ಏಟ್ ಹೋಯ್ತಿ? ಯಾಕೆ ಓಡೋಕಿ? ಕೇಳ್ಯಾರ ಕೇಳ.
ಇಲ್ಲೊಂದು ಎರಡು ಮರಿ ಚೆನ್ನಾಗಿ ನೋಡ್ರಿ ಇಲ್ಲಿ. ಈ ಮರಿ ಭಾಳ ಚೆನ್ನಾಗಿ, ಈ ಮರಿ ನಂಗೈತಿ, ಈ ಮರಿ ನಂಗೈತಿ. ಎಷ್ಟಿಗೆ ತಂದ್ರಣ್ಣ? ಮೂವತ್ತೈದು ಸಾವಿರ ರೂಪಾಯಿ ಜೋಡಿ ತಂದ ನೋಡ್ರಿ. ಎರಡು ಚೆನ್ನಾಗಿದೆ ಮರಿ. थर्टी फाइव थाउजेंड में सेल सेल हुआ देखो ये दोनों भी. सिंग निकाले बड़े बच्चे, ಭಾರಿ ಚೆನ್ನಾಗಿದಾವ. ಹ್ಮ್ ಇದೊಂದು ಬಲ್ ಮರಿ ತಗೊಂಡ ನೋಡ್ರಿ. ಒಂದೇ ಒಂದು ಬಿಲ್ಕಾಲ್ ಐತಿ. ಗಣೇಶನ ಅಂಗಡಿ ತಂದಿದ್ದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಜಗಳೂರಿಂದ ಬಂದಾರ ನೋಡ್ರಿ ಇವ್ರು. ಜಗಳೂರಿಂದ ಬಂದಾರ, ಹದಿನಾರು ಸಾವಿರ ರೂಪಾಯಿ ತಗೊಂಡಾರ ನೋಡ್ರಿ. ये एक सिंग निकाला बच्चा अच्छा है देखो. एक छः सात महीने का है. ओके, सोलह हजार को लिया, सिक्सटीन थाउजेंड में लिया देखो. अच्छा है, जात नस्ल में बहुत अच्छा है. एक ही एक ही पैर उसका उजला है, जात में अच्छा है सर. सिक्सटीन थाउजेंड को लिया देखो. ಗಣೇಶನ ಅಂಗಡಿ ನೋಡ್ರಿ ಇಲ್ಲ
ಈ ಅದನ್ನ ನೋಡೋಣ ಬಾ, ನೋಡ ಮತ್ತೆ ನೋಡಲ್ಲ ಅಂದ ಗೀಟ ಗಿಡ.
ಅಣ್ಣ.
ಇದು ಒಂದು ಚೆನ್ನಾಗಿದೆ ನೋಡ್ರಿ. ನಿಮ್ದೇನ್ರಿ ಮರಿ ಇದು ಅಣ್ಣ? ನಿಮ್ದಾ? ಅವ್ರದ್ದು. ಏ ಕೇಳ್ರಿ, ಅಲ್ಲಿ ಕೇಳ್ರಿ. ಎರಡಲ್ಲ ಅಣ್ಣ ಇದು?
ನಿಗಮ ಮಾಡಿ ಹೇಳ್ರಿ ಕುಂದ್ರ ಸಕೋರ.
ರೇಟ್ ರೀ? ರೇಟ್ ಇಪ್ಪತ್ತೆಂಟು ಇಪ್ಪತ್ತೆಂಟು.
ಹೇಳ್ರಿ ಹನುಮಂತಣ್ಣ, ನಿಗಮ ಮಾಡಪ್ಪ.
ಹನುಮಂತಣ್ಣ ನಿಗಾ ಮಾಡತ್ತಡ್ರಿ.
ಏನಣ್ಣ ಹೇಳಿ ಹೇಳಿ. ನಿಗಾ ನಿಗಮ ಮಾಡಿ ಹೇಳ.
ಇಪ್ಪತ್ತಾರು ಹೇಳಿದ್ನಣ್ಣ, ಈಗ ಇಪ್ಪತ್ತುವರೆ ಹೇಳಕತ್ತೀನಿ ನೋಡೋಣ.
ಇಪ್ಪತ್ತುವರೆ ಅವೆಲ್ಲ ನಡೆಯೋದಿಲ್ಲ. ಹದ್ನಾಲ್ಕುವರೆ ಹೇಳ್ತಾರೆ ಕೊಡತ್ತ.
ಏ ಬರ್ರಿ.
ಹಾ, ಎಷ್ಟು ಅಣ್ಣ?
ಲಾಸ್ಟ್ ಹತ್ತೊಂಬತ್ತುವರೆ ಕೊಂಡು.
ಏ ಹೋಣ, ಹಂಗ ಲಾಸ್ಟ್ ಫಸ್ಟ್ ಹೇಳ್ಬಾರ್ದಣ್ಣ. ತೂಕ ತುಂಡು ಹದಿನೈದರೊಳಗೆ ಹೇಳ ಯಾವಾರ ಹೇಳ.
ಎಷ್ಟಕ್ಕೆ ತೊಗೊಂಡ್ರೆ ರಿವೀಲ್ ಆಯ್ತು ಇದು?
ಇಲ್ಲ ನಾ ಮಾತಾಡಿಲ್ಲ.
ಮಾತಾಡ್ಕೊಂಡು ನಾನು. ಹ್ಮ್ ಮತ್ತೆ ಚಾಲು ಆಗೈತೆ ಗಾಡಿ ಉಡ್ಡಿ ಬಿಡಕ. ಏ ಅಣ್ಣ ಲಿಂಗ
ಒಂದೆರಡು ಹೊಡೆದ್ರೆ ಬಿಡ್ಬಾ ಇಲ್ಲಿ.
ನಾಗಣ ನಮಸ್ತೆ, ಆರಾಮಿದಿರಿ?
ಹಾಂ, ನಮಸ್ಕಾರ ರೀ. ಹಾಂ, ಆರಾಮ.
ಹರಿಹರಿಗೆ ಬಂದಿರಿ ಇವತ್ತು?
ಹ್ಞೂ, ಬಂದೇವ.
ಎಷ್ಟಕ್ಕೆ ತೊಗೊಂಡಿರ ಅಣ್ಣ ಇದು?
ಹಾ, ಇದು ತಗೋಣ ಕುಂತೀವಿ ನೋಡ್ರಿ ಇದು.
ಎಷ್ಟಂತ ವ್ಯಾಪಾರ?
ಇನ್ನ ಕೇಳಿಲ್ಲ, ಎಲ್ಲದಾರ ಗೊತ್ತಿಲ್ಲ.
ಬರ್ರಿ ಕೊಡ್ರಿ.
ಸಬ್ಸ್ಕ್ರೈಬರ್ಸ್ ಅದೇನ್ರಿ.
ಹೌದ್ರಿ, ನಾವು ಆರಾಮಿದಿರಿ? ಏನ್ರಿ ಹೆಸರು ನಿಮ್ದು?
ಏ ಯಾಕ?
ಸುನೀಲ್. ಯಾವ್ರಿ? ಎಂತದ ಬೆಂಗಳೂರು?
ದಾವಣಗೆರೆ, ದಾವಣಗೆರೆ.
ತಗೊಂಡ್ರಿ. ಎಷ್ಟಣ್ಣ ಇದು?
ನಲ್ವತ್ತೆರಡು
ಎರಡಲ್ಲಿ ರೇಟ್?
ನಲವತ್ತೆರಡು.
ನಲ್ವತ್ತೆರಡು ಎರಡಲ್ಲ. ಏ ಇಲ್ಲಣ್ಣ, ಅಲ್ಲಿ ಜೋಳ ಮರಿ ಕಡೆ ಇದ್ದೆ. ಯಾ
ನಿನ್ ಸಲುವಾಗಿ ನೋಡ್ ನೋಡಕತ್ತ ಆ ಕಡೆ ಬಂದೆ.
ಅಲ್ಲಿ ಜೋಳ ಮರಿ ಕಡೆ ಜೋಳ ಮರಿ ತಂದು ಗಾಡಿ ಒಳಗೆ ಹಾಕಿ ಬಂದೆ.
ಆಯ್ತು.
ಬೆಳಗ್ಗೆ ಬಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ.
ಬಾರ ಆಟ.
ಭಾರಿ ಚೆನ್ನಾಗಿದೆ. ಯಾವ್ದು ಇದಾ?
ಒಂದಲ್ಲ ನಾಲ್ಕಲ್ಲಿ.
ನಾಲ್ಕಲ್ಲಿ ಎಷ್ಟು ನಾನು ಏಟು?
ರೇಟ್ ಇಪ್ಪತ್ತೆಂಟುವರೆ ಹೇಳಿದ್ನಣ್ಣ.
ಇಪ್ಪತ್ತೆಂಟುವರೆ.
ಹ್ಞೂ.
ಆಟ ಜೋರ ಇದೆ ನೋಡ್ರಿ. ನಾಗಣ ಅದು, ನಾಗಣ ಅದು. ಇದನ್ನು ಚೆನ್ನಾಗಿದೆ ನೋಡ್ರಿ. ಏ ಜೋಳ ಮರಿ ಒಂದು ನಾಲ್ಕು ತಗೊಂಡೆ.
Ice cream, ice cream.
ಏನ್ರಿ ಆರಾಮಿದ್ರಿ?
ಹ್ಞೂ.
ಇಪ್ಪತ್ತು ಸಾವಿರ ಕೇಳದಾರ.
ಈ ವ್ಯಾಪಾರನೇ ಬೇಡ, ಇಪ್ಪತ್ತೆರಡು ಸಾವಿರ ಕೊಡ್ತೀನಿ.
ಇಪ್ಪತ್ತೆರಡು ವ್ಯಾಪಾರನೇ ಬಿಡ ಬರಲ್ಲ.
ಸುಮ್ಮನೆ ಈಗ ಜಡಿ ಮಾಡ್ಕೊಂತ ವ್ಯಾಪಾರ ನಾವು.
ಅಲ್ಲಿ ಜೋಳ ಮರಿ ಕಡೆ ಹೋಗಿದ್ದೆ. ಮಂಜಾಣ ನಿಮ್ದ ಎಷ್ಟು ರೀ ವ್ಯಾಪಾರ?
ಹ್ಞೂ ರೀ, ಇಪ್ಪತ್ತೆಂಟು ಹೇಳ್ತಾವ್ರಿ.
ಎರಡಲ್ಲ ಚೆನ್ನಾಗಿದೆ ನೋಡ್ರಿ, ಇಪ್ಪತ್ತೆಂಟು ಎರಡಲ್ಲ. ಇಲ್ಲಿದಾರೆ ನೋಡ್ರಿ ಮಂಜಾಣ ಇವ್ರೆ.
ಗಿರೀಶ್ ಮಾಮ ಉಳಿದು
ವಾರ ಎರಡ್ ಸಾವಿರ ಕೊಟ್ರಂತ ಯಾವ ಬರಲಿ ಅಪ್ಪರ ಹತ್ರ ಮಾತಾಡ, ನಾನು ಫೋನ್ ಹಚ್ಚು.
ಕೇಳಸ್ತ ಏನ್ ಬೇಕು?
ಟಿವಿ ಟಿವಿ
ನಾನೇ ಬ್ಯಾಂಕಿಂದ ಈಗ ತಂದಾರ ನೋಡ್ರಿ ಕ್ಯಾಶ್. ಕ್ಯಾಶ್ ಬಿಡ್ಸ್ಕೊಂಡ್ ಹಂಗೆ ಬಂದಾರ ಅವ್ರು. ನಮಸ್ತೆ ಅಣ್ಣ, ಆರಾಮಿದ್ರಿ? ಎಷ್ಟು ಕೇಳತ್ತಾರಣ್ಣ?
ಹತ್ತೊಂಬತ್ತು ಕೇಳಕತ್ತೇವಿ, ಆಮೇಲೆ ಇಪ್ಪತ್ಮೂರು ಕಮ್ಮಿ ಇಲ್ಲ ಅಂತ.
ಹಾಂ ಅಣ್ಣ, ಇಪ್ಪತ್ತ್ಮೂರು ಕಡಿಮೆ ಇಲ್ಲ.
ಲಾಸ್ಟ್ ಟೈಮ್ ಇವ್ರದ್ರ ಒಂದು ಕಟ್ಲೈತೆ.
ಹ್ಞೂ
ಹಾಂ.
ಏನಾಯ್ತು? ಬರಲ್ಲ. ಇಪ್ಪತ್ತ್ಮೂರು ಫೈನಲ್ ಅದು. ಇದು ಬಾರಿ ಐತೆ ನೋಡ್ರಿ ಮರಿ.
ಅದ ಅದ ರೇಟ್
ಎಷ್ಟಲ್ಲ ಅಣ್ಣ? ಎರಡಲ್ಲ? ವ್ಯಾಪಾರ ಎಷ್ಟು ಹೇಳಿದ್ರಿ? ವ್ಯಾಪಾರ ಇಪ್ಪತ್ತೆರಡು. ವ್ಯಾಪಾರ ಇಪ್ಪತ್ತೆರಡು, ಎರಡಲ್ಲ.
ಹತ್ತೊಂಬತ್ತಕ್ಕಲ್ಲಪ್ಪ, ಹತ್ತೊಂಬತ್ತುವರೆ ಕೇಳ್ತಿದ್ದೆ.
ಹತ್ತೊಂಬತ್ತುವರೆ ಇವ್ರದ್ದು ಇಪ್ಪತ್ತೆರಡು ಫೈನಲ್ ಅದ. ನಾದೇಂತೀನಿ ವ್ಯಾಪಾರನ ಇಪ್ಪತ್ತೆರಡು ಅಂದ್ರೆ ಒಂದು ಹದಿನೈದು ಕೇಳ್ತಿದ್ದು ನಾನು.
ಇಲ್ಲ, ಮನ್ಯಾಗ ಇಸ್ಕೊಂಬರೋದು.
ಚೆನ್ನಾಗಿದೆ, ಸಣ್ಣ ತೂಕ ಒಳಗೆ ಸ್ವಲ್ಪ ಕಡಿಮೆ ಐತೆ. ಇದು ಒಂದು ಚೆನ್ನಾಗಿ ನೋಡ್ರಿ ಮರಿ. ಎಷ್ಟಲ್ರಿ ಇದು? ಆರಲ್ ರೇಟ್?
ನೀನೀಗ ಮತ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಹಾಂ, ಅರವತ್ತೈದು, ನಲ್ವತ್ತೈದು. ಓಕೆ, ನಲ್ವತ್ತೈದು. ಚೆನ್ನಾಗಿ ನೋಡ್ರಿ, ನಲ್ವತ್ತೈದು ಸಾವಿರ ರೂಪಾಯಿ. ಸೈಜ್ ಭಾರಿ ಚೆನ್ನಾಗೈತಿ. ಉರ್ಗ ಉರ್ಗ ಉರ್ಗ. ಹ್ಞೂ ಇದೊಂದು ಐತಿ ನೋಡು,
ವಿಡಿಯೋ ವಿಡಿಯೋ ಮಾಡ್ತಾರೆ ಮಾಡ್ತಾರಂತ ಪಾಪ.
ಅದೊಂದು ವ್ಯಾಪಾರ. ಕೆತ್ತೆಗೋ ಬಾವ, ಕೆತ್ತೆಗೋ ಕೆತ್ತಾಯ.
ವಾನಿದ ವಾಪಸ್ ಲಗ್ಜರಿನ.
ನಲ್ವತ್ತು ಸಾವಿರ ರೂಪಾಯಿ ನೋಡ್ರಿ. ಅಲ್ಲ ನಾಲ್ಕ ಆರಲ್ಲ.
ಅಲ್ಲಿಗೆ ಬಂದು ಒಯ್ತಾರಂತ ಮನೆ ಹತ್ರ.
ನಮ್ಮ ಮರ್ಯಾರವ್ರು ನೋಡ್ರಿ ಇವರೆಲ್ಲ.
ಮೂವತ್ತೈದು ಐತಿ, ಮನೆ ಹತ್ರ ಬಂದು ಒಯ್ತಾರಂತ.
ಹ್ಞೂ ಆರಾಮಿದೆಯಾ?
ತಿಂಡಿ ಈ ಮರಿ ಬಗ್ಗೆ ಒಂದ್ ಸ್ವಲ್ಪ ಹೇಳೋಣ.
ಬಾ ಬಾ, ಇದು ವಿಡಿಯೋ ಮಾಡೀನಿ ತಡಿ. ಇದೊಂದು ಐತೆ ನೋಡ್ರಿ,
ನನಗೆ ಬೇಡಪ್ಪ, ಅವ್ರು ಕೊಡೋದಿಲ್ಲ ಅವ್ರು.
ಇದು ಒಂದು ಸೈಜ್ ಚೆನ್ನಾಗಿದೆ. ನಿಮ್ದ ಮರಿ ಇದು? ಎಷ್ಟಂತ ವ್ಯಾಪಾರ?
ಸರಿ ರೊಕ್ಕ ನಾನು ಎಣ್ಸ್ಕೊಂಡ್ ತಗೊಂತ ಕಮ್ಮಿ ಇಪ್ಪತ್ತು ಸಾವಿರ ರೀ.
ಎಷ್ಟಂತ್ರಿ ವ್ಯಾಪಾರ? ನಾರಾಯಣ ಇದು ರೀ ಎಷ್ಟಾಯ್ತು?
ಇದು ಇದು ನಲವತ್ತೈದು ರೀ.
ನಲ್ವತ್ತೈದು ಅಲ್ರಿ?
ಅಲ್ಲ ಈಗ ಎರಡಲ್ಲಿಗೆ ಅಲ್ಲಿ ಕೆಡವೈತ್ರಿ.
ಎರಡಲ್ಲು ನಲವತ್ತೈದು. ಹ್ಞೂ
ನಲ್ವತ್ತು.
ವ್ಯಾಪಾರ ಆದಿದೆ ಅದು.
ರಾಮಣ್ಣ ನೋಡಿ ಎಣ್ಸಕತ್ತಾನ ಅಲ್ಲಿ.
ಹ್ಞೂ ವ್ಯಾಪಾರ ಆಯ್ತು ನೋಡ್ರಿ. ಎಷ್ಟಿಗೆ ಆಯ್ತು ರೀ ಇದು? ಇಪ್ಪತ್ತಿಗೆ ಆಯ್ತಲ್ಲ. ಹತ್ತೊಂಬತ್ತುವರೆ ಕೇಳಿದ್ರು ಅವ್ರು, ಇಪ್ಪತ್ತೆರಡು ಹೇಳಿದ್ರು, ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು ನೋಡ್ರಿ.
ಟೈಮ್ ಬಂದ ಅಲ್ಲಿಗೆ ಕೊಡ್ತಾನೆ ಅದ್ರ ಬಡ.
ಅದೇ ಮತ್ತೆ ಇಲ್ಲಂದ್ರೆ ನಾನೇ ಹೋಯ್ತೀನಿ. ಮರಿ ಮಾರಿಲ್ಲ ಅಂದ್ರೆ ಬಕ್ರಿ ಹಬ್ಬಕ್ಕೆ ನಾನೇ ಹೋಯ್ತೀನಿ ತಡ್ರಿ. ಇದು ಭಾರಿ ತೂಕ ಐತೆ ನೋಡ್ರಿ. ಮಟನ್ ಎಷ್ಟು ಬರ್ಬೋದು ಉಮೇಶಣ್ಣ ಇದು?
ಅಣ್ಣ ಮಟನ್ ಒಂದು ಐವತ್ತು ಕೆ ಜಿ ಐತೆ ಅಣ್ಣ.
ಐವತ್ತು ಕೆ ಜಿ ಅದಲ್ಲ, ಭಾರಿ ದೊಡ್ಡ ಸೈಜ್ ಐತೆ. ಎಷ್ಟಲ್ರಿ ಇದು?
ಆರಲ್ಲ ಅಣ್ಣ.
ಆರಲ್. ರೇಟ್ ರೀ?
ಅಣ್ಣ ಅರವತ್ತೈದು ಅಣ್ಣ.
ಅರವತ್ತೈದು. ಭಾರಿ ಚೆನ್ನಾಗಿ ನೋಡ್ರಿ ಇದು.
ಏನೋ ಒಂದು ನಾಲ್ಕಲ್ಲ ಐತೆ ಅಣ್ಣ.
ನಾಲ್ಕಲ್. ಏ ಇಲ್ಲ, ಏ ನಾ ಹಿಡಿಯಲ್ಲ.
ಅಣ್ಣ ಒಯ್ಯಾರ ಒಯ್ತಾ ಹೋಯ್ತಾರೆ, ನೀನು ಎದ್ರ ಬಡ್ ನೀನು.
ಏನಣ್ಣ
ಈ ಬಿಸನ್ ಬಿಸನ ಮಾಡಿ ಅದಕ್ಕೆ ಸಂಬಂಧ ಅಲ್ಲ ಅದು.
ಇದು ಭಾರಿ ಐತೆ ನೋಡ್ರಿ ಇದು. ಇದು ಎಷ್ಟಲ್ಲಿ?
ಹಾಂ ನಾಲ್ಕಲ್ಲ ಅದು.
ಒಂದು ನಿಮಿಷ, ಯಾರ್ದ್ರಿ?
ಏ ಹಿಡಿದ್ವಲ್ಲ.
ಎಷ್ಟಲ್ಲ ಅಣ್ಣ ಇದು?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಿ. ಇದು ಭಾರಿ ಐತಲ್ರಿ ಇದು. ಸೈಜ್ ಗೀಸ್ ಲೆಂತ್ ಭಾರಿ ಐತೆ. ಎಷ್ಟು ರೀ ರೇಟ್?
ಐವತ್ತೈದು ಅಣ್ಣ.
ಹಾಂ, ಐವತ್ತೈದು ಬಂತಡ್ರಿ.
ಐವತ್ತೈದು.
ಐವತ್ತೈದು ಭಾರಿ ಐತೆ ನೋಡ್ರಿ ಇದು. ಸೈಜ್ ಭಾರಿ ಐತಿ ಬಿಡ್ರಿ ಉಮೇಶ್ ಅಣ್ಣ. ಆಡ್ಸಕ್ಕೂ ಭಾರಿ ಐತೆ ನೋಡ್ರಿ ಮರಿ ಇದು.
ಏ ಭಾರಿ ಕಟ್ಟೆ ಅಣ್ಣ ಏನು
ಹೌದು ಹೌದು, ಏ ಗಡ್ಡಿ ಗಿಡ್ಡಿ ಜಾತಿ ಭಾರಿ ಚೆನ್ನಾಗಿದೆ.
ಟಾಪ್ ಜಾತಿ.
ಒಮ್ಮ ಗಡ್ಡಿ ಭಾರಿ ಚೆನ್ನಾಗಿದೆ.
ಸಿಮ್ಮ ಎಲ್ಲ ಸಿಮ್ಮನ್ನ ಕಟ್ಕೊಂತ ನಮ್ಮಪ್ಪ ಮಕ್ಕಳು ದಿವ್ಸಕ್ಕೆ ಮಾಡ್ಕೊಳ್ಳ ಅದು ತಲೆ ಕೆಡ್ಸ್ಕೊಳಂಗಲ್ಲ, ನಮ್ಮಿಂದ ಇರ್ತದೆ ಕಕ್ಕೆ.
ಏ ಇಲ್ಲ, ಏ ಭಾರಿ ಮರಿ ಒಳ್ಳೆ ಹಾಕ್ತಾರ.
ಮಾರಿದ್ರೆ ಒಂದ ಸರಿ ಆರ್ತವ.
ಇದೇ ಕಟು ಹಾಕಿರಲ್ರಿ?
ಏ ತಗೊಂಡಣ್ಣ ಪರಿಚಯದಾರ ಇದ್ರ ವಿಶ್ವಾಸ.
ಹೌದು. ಏನು ರೇಟ್ ರೀ ಅದು?
ಅದಕ್ಕೆ ಮೂವತ್ತಾರು ಹೇಳೀವಿ, ಮೂವತ್ತು ಸಾವಿರ ಬಂದ್ರೆ ಕೊಡ್ತೇವಿ.
ಮೂವತ್ತಾರು. ಮೂವತ್ತು ಸಾವಿರ ಬಂದ್ರೆ ಕೊಡ್ತೀರಿ.
ಹ್ಞೂ
ಒಮ್ಮೆ ನೋಡ್ರಿ ಹೆಂಗಿದಾವ.
ಮಾರ್ಕೆನಾರ ಆದ್ರೆ ಅವ್ರಿಗೆ ಒಂದು ಸಾವಿರ ಕಮ್ಮಿ ಕೊಡ್ತೇವಿ ಮಾರ್ಕೆನಾರಿಗೆ ಆದ್ರೆ.
ಹೌದು ಹೌದು ಹೌದು
ಈಗ ಅವರು ಒಯ್ದು ತಡೆಯಬೇಕು.
ಹೌದು.
ಮಾವು ಒಂದು ಮಾವು ಒಂದು.
ಇಲ್ಲಿ ವ್ಯಾಪಾರ ಆಯ್ತು ನೋಡ್ರಿ, ವ್ಯಾಪಾರ ಆಯ್ತು ಇಲ್ಲಿ. ಆ ಏನಿದು ಹಿಂಗೆ ಕೂದ್ಲ ಸ್ಟೈಲ್? ಇದೂನು ಭಾರಿ ಐತೆ ನೋಡ್ರಿ. ಇದನ್ನು ಉಮೇಶ್ ಅಣ್ಣ ಅದೇ ವ್ಯಾಪಾರ ಆಗಿರ್ಬೋದು. ಇದನ್ನು ಭಾರಿ ದೊಡ್ಡ ಸೈಜು. ये सब बड़े साइज के मेंढे देखो, ये sixty sixty five fifty five ये सब जो है ना बड़े साइज के बड़े साइज के मेंढे. दो दांत चार दांत छह दांत में देखो.
ಪಚಾಸ್ ಕೆಜಿ ಐತಪ್ಪ, ಐವತ್ತು ಕೆಜಿಗೇನು ಕಮ್ಮಿ ಇಲ್ಲ.
ಹ್ಮ್ ಹ್ಮ್ ಇದನ್ನು ಭಾರಿ ಐತಲ್ರಿ ಹೆಂಗ? ಎರಡಲ್ಲಿ ಭಾರಿ ಐತೆ ನೋಡ್ರಿ. ಸಿದ್ದಣ್ಣದೊಂದು ಸಿದ್ದಣ್ಣ ಒಂದು ವ್ಯಾಪಾರ ಮಾಡತ್ತಲ್ರಿ.
ಹಲೋ
ನೋಡಂತಲ್ರಿ ಸಿದ್ದಣ್ಣ ಕೇಳತ್ತಾರ ಮರಿ.
ಐತ್ ರೊಕ್ಕ ಎಲ್ಲದಿ ಕೈಯಾಗ ಕೊಟ್ಟಾನ ಈಗ ರೊಕ್ಕನ.
ಮರಿ ಬರಿ ಚೆನ್ನಾಗೈತಿ.
ಇಲ್ಲ ಅಂದ್ರೆ ಬಂದ್ ಬಂದ್ ಇಸ್ಕೊಂಡು ಹೋಗು.
ಎರಡಲ್ಲಿ ನೋಡ್ರಿ ಇದು, ಎರಡಲ್ಲಿಂದ ಎಷ್ಟು ರೀ ವ್ಯಾಪಾರ?
ನಲವತ್ತೈದು ಸಾವಿರ ಹೇಳ್ತೇನ್ರಿ.
ನಲವತ್ತೈದು ಸಾವಿರ ರೂಪಾಯಿ. ಇವರು ಉಮೇಶ್ ಅಣ್ಣ, ಇವ್ರ ಇದು ಒಂದ್ ಮೂರ್ನಾಲ್ಕು ಜನ ಫ್ರೆಂಡ್ಸ್ ಇದಾರೆ. ಬರೀ ದೊಡ್ಡ ದೊಡ್ಡ ಸೈಜ್ ಹುಡುಕ್ತಾರೆ ನೋಡ್ರಿ ಇವ್ರು. ಬರೀ ದೊಡ್ಡ ಸೈಜ್ ಹಾಕ್ತಾರೆ. ಚೆನ್ನಾಗಿ ನೋಡ್ರಿ ಇದನ್ನು. ಇದು ನೋಡ್ರಿ ವೈಟ್ ಎಷ್ಟು ದೊಡ್ಡದೈತಿ ಇದು. ಯಜಮಾನ್ರಿ ನಿಮ್ದ? ಆರಲ್ಲ ರೇಟ್
ಆರು. ರೇಟ್ ನಲವತ್ನಾಲ್ಕು.
ನಲವತ್ನಾಲ್ಕು ಸಾವಿರ ರೂಪಾಯಿ. ಒಳ್ಳೆ ದೊಡ್ಡ ಸೈಜ್ ನೋಡ್ರಿ ಆರಲ್ಲ.
ಯಾವ ಇದ್ರೆ ಕೇಳ್ತೀನಿ.
ಮಟನ್ಗೆ ಮತ್ತೆ.
ಕೇಳೋದ ತಡ್ರಿ ಸರ್, ಏನಿಲ್ಲ ಬರ್ರಿ.